ತಾಲೂಕಿನ ವಿವಿಧ ಸರ್ಕಾರಿ ವಸತಿ ಶಾಲೆಗಳ ಬಗ್ಗೆ ಹಲವಾರು ದೂರುಗಳನ್ನು ಆಧರಿಸಿ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯರಾದ ಶಶಿಧರ ಕೋಸಂಬಿ ಮತ್ತು ಶೇಖರಗೌಡ ರಾಮತ್ನಾಳ್ ಶುಕ್ರವಾರದಂದು ಕಂದಕಲ್ದ ಮುರಾರ್ಜಿ ವಸತಿ ಶಾಲೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಅನೇಕ ಮಕ್ಕಳನ್ನ ಆತ್ಮೀಯವಾಗಿ ಮಾತನಾಡ್ತಾ ಮಕ್ಕಳ ಸಮಸ್ಯೆಗಳನ್ನ ಆಲಿಸಿದ್ರು. ತದನಂತರ ಅಧಿಕಾರಿಗಳ ವಿಚಾರಣೆ ನಡೆಸಿದ್ರು. ಈ ಮೊದಲು ಬಂದಾಗ ಇದ್ದ ಸಮಸ್ಯೆಗಳು ಹಾಗೆ ಇವೆ, ಯಾವುದೋ ಬದಲಾವಣೆ ಆಗಿಲ್ಲ, ಏನು ಮಾಡ್ತಿದ್ದೀರಿ ಎಂದು ಮುಖ್ಯೋಪಾಧ್ಯಾಯರಿಗೆ ಕ್ಲಾಸ್ ತೆಗೆದುಕೊಂಡರು. ಮೇಲಾಧಿಕಾರಿಗಳಿಗೆ ಕ್ರಮ ವಹಿಸಲು ಸೂಚಿಸಿದರು. ಕ್ರಮ ವಹಿಸಿದ ಮಾಹಿತಿ ಕಳಿಸಿಕೊಡಲು ಸೂಚಿಸಿದರು. ಅಡಿಗೆ ಕೊಠಡಿಗೆ ತೆರಳಿ ಆಹಾರ ಪದಾರ್ಥಗಳನ್ನು ಗಮನಿಸುವಾಗ ನ್ಯೂನತೆಗಳು ಸರಿಪಡಿಸಿಕೊಳ್ಳಲು ತಿಳಿಸಿದರು. ಮುಖ್ಯೋಪಾಧ್ಯಾಯರ ವಸತಿ ಗೃಹ ವೀಕ್ಷಿಸಿ ಮುಖ್ಯೋಪಾಧ್ಯಾಯರು ಇಲ್ಲಿ ಖಾಯಂ ವಾಸವಿರುವುದಿಲ್ಲ, ವಾರದಲ್ಲೋ ಒಂದೆರಡು ದಿನ ಮಾತ್ರ ಇರುತ್ತಾರೆ, ಇದು ತಪ್ಪು. ಮಕ್ಕಳನ್ನ ನೋಡಿಕೊಳ್ಳಲೆಂದು ಇವರಿಗೆ ವಸತಿ ಗೃಹ ನೀಡಿರುವುದು, ಅವರ ಮೇಲೆ ಕ್ರಮ ಜರುಗಿಸಿ ವರದಿ ಒಪ್ಪಿಸಲು ಮೇಲಾಧಿಕಾರಿಗಳಿಗೆ ಸೂಚಿಸಿದರು. ಈ ಸಮಯದಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿ ಮುರಳೀಧರ್ ದೇಶಪಾಂಡೆ, ಸಮಾಜ ಕಲ್ಯಾಣಾಧಿಕಾರಿ ಮಲ್ಲಿಕಾರ್ಜುನ್ ಕಟ್ಟಿಮನಿ, ಬಾಗಲಕೋಟೆಯ ಮಕ್ಕಳ ಅಭಿವೃದ್ಧಿ ಅಧಿಕಾರಿಗಳು, ಕ್ಷೇತ್ರ ಶಿಕ್ಷಣಾಧಿಕಾರಿ ಜಾಸ್ಮಿನ್ ಕಿಲೇದಾರ್, ಕ್ಷೇತ್ರ ಸಮನ್ವಯ ಅಧಿಕಾರಿ ಸದಾಶಿವ ಗುರುಗುಂಟೆ, ವಿನೋದ್ ಕುಮಾರ್ ಭೋವಿ, ಜಿಲ್ಲಾ ಸಂಯೋಜಕರ ಅಧಿಕಾರಿಯಾದ ಅಮರೇಶ್ ಎಚ್, ಸಿಡಿಪಿಒ ಗಿರಿ ತಮ್ಮಣ್ಣನವರ್, ಎಎಚ್ಒ ಅಂಗಡಿ ಮತ್ತಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಈಗ ಇದರಲ್ಲಿ ಅದು ಏನು ಚರ್ಚೆ ಆಗಿದೆ ಅಂತಲೇ ಬಂದಿಲ್ಲ. ಇವರೇನು ಮೂಲಭೂತ ಸೌಕರ್ಯಗಳನ್ನು ಚರ್ಚೆ ಮಾಡಿದ್ರು, ಮಕ್ಕಳ ವೈಯಕ್ತಿಕ ಸಮಸ್ಯೆಗಳು ಹೇಳಿದ್ರು ಅಂತ ಗೊತ್ತಿಲ್ಲ. ಇದು ಸುಮ್ಮನೆ ಬೇರೆ ಯಾವುದೋ ಒಂದು ಸಭೆ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಸಹಿ ತಗೊಂಡಿರೋದಂತ ಅನ್ಸುತ್ತೀವಿ, ಇರ್ಬೋದು, ಅವ್ರು ಅದನ್ನೇ ಮಾಡಿರ್ಬೋದು, ಬಟ್ ಪ್ರೊಸೀಜರ್ ಪ್ರಕಾರ ಆಗಿಲ್ಲ. ಕಾಟಾಚಾರದ ಸಭೆಗಳು. ನಿಮ್ಮ ಅಧ್ಯಕ್ಷರು ಬಂದಾರ್ರಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರದಾರ ಇಲ್ಲಿ?
ಇಲ್ಲ, ಒಂದು ಒಂದು ಮಕ್ಕಳ ವಿಶೇಷ ಗ್ರಾಮ ಸಭೆ ನಡಿಬೇಕಂದ್ರ ಪ್ರೊಸೀಡಿಂಗ್ ಆಗ್ಬೇಕಲ್ಲ.
ಇರಲಿ, ಬಂದಿಲ್ಲ ಅಂದ್ರೆ ಓಕೆ. ಮಾಡ್ಬೇಕು ಸರ್.
ಪ್ರೊಸೀಡಿಂಗ್ ಇದ್ದ ವಿಷಯಗಳು ಅದರ ಅಡಕ ಆಗಿರ್ಬೇಕಲ್ಲ.
ಪ್ರೊಸೀಜರ್ ಪ್ರಕಾರ ಆಗಿಲ್ಲ.
ಅಡಕ ಇಲ್ಲದೆ ಅದೇನ್ ಗ್ರಾಮ ಸಭೆ ಆಗ್ಲಿಕ್ಕೆ ಸಾಧ್ಯ ಆಯ್ತದ?
ಈತನೆಲ್ಲ ಬರ್ಕೊಳ್ರಿ ಸರ್, ಬರ್ಕೊಂಡು ಈತಗೆ ಏನು ಕ್ರಮ ತಗೊಂತೀರಿ ತಗೋಬೇಕು.
ಆಮೇಲೆ ಪಂಚಾಯತ್ ಮಟ್ಟದಲ್ಲಿ ಕಾವಲು ಸಮಿತಿ ಅಲ್ಲ ಇದು, ಪ್ಯೂರ್ ಆಗಿ ಮಹಿಳೆ ಮತ್ತು ಮಕ್ಕಳ ರಕ್ಷಣಾ ಕಾವಲು ಸಮಿತಿ ಅಂತ. ಇದು ಹಿಂಗೆ ಸುಮ್ಮನೆ ಏನೋ ಒಂದು ಹೇಳೋದು ಏನೋ ಬರೆಯೋದಲ್ಲ, ಸಿಸ್ಟಮ್ ಪ್ರಕಾರ ಮಾಡಬೇಕು.
ಮಹಿಳೆ ಮತ್ತು ಮಕ್ಕಳ ಕಾವಲು ಸಮಿತಿ ಮೂರು.
ಇವತ್ತಿನ ದಿವಸ ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ವಿವಿಧ ಶಾಲೆಗಳಿಗೆ, ಪಂಚಾಯತಿಗೆ, ಮುರಾರ್ಜಿ ವಸತಿ ಶಾಲೆಗೆ, ಡಾಕ್ಟರ್ BR Ambedkar ವಸತಿ ಶಾಲೆಗೆ ಮತ್ತು ಖಾಸಗಿ ಸ್ಕ್ಯಾನಿಂಗ್ ಸೆಂಟರ್ಗಳಿಗೆ ಮತ್ತು ಕೋಚಿಂಗ್ ಸೆಂಟರ್ಗಳಿಗೆ ನಾನು ಮತ್ತು ನಮ್ಮ ಗೌರವಾನ್ವಿತ ಸದಸ್ಯರಾದ ಶೇಖರಗೌಡ ರಾಮತ್ನಾಳ್ ಅವರು ಮತ್ತು ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ನಿರೂಪಣಾಧಿಕಾರಿಗಳು ಮತ್ತು ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಎಲ್ಲ ವಿವಿಧ ಇಲಾಖೆಯ ಅಧಿಕಾರಿಗಳ ಒಂದು ನೇತೃತ್ವದಲ್ಲಿ ಇವತ್ತಿನ ದಿವಸ ನಾವು ಭೇಟಿ ಮಾಡಿದ್ವಿ. ಇಳಕಲ್ ತಾಲೂಕಿನ ವಿವಿಧ ಕಡೆ ನಾವು ಎಲ್ಲ ಕಡೆ ಗಮನಿಸಿದಾಗ ಮಕ್ಕಳಿಗೆ ಸಂಬಂಧಪಟ್ಟಂಥ ವಿಷಯಗಳಿಗಾಗಿ ಫಸ್ಟಿಗೆ ಸ್ಟಾರ್ಟಿಂಗಲ್ಲೇ ನಾವು ಒಂದು ಅರೇಬಿಕ್ ಶಾಲೆಗೆ ಹೋಗಿದ್ವಿ. ನಮ್ಮ ರಾಜ್ಯ ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ ನಮ್ಮ ಕವಿಗಳೆಲ್ಲ ಭಾಳಷ್ಟು ಹೇಳಿದ್ದಾರೆ. ನಾವು ಕೂಡ ಎಲ್ಲ ಧರ್ಮದವ್ರನ್ನ ಎಲ್ಲರನ್ನೂ ಗೌರವಿಸ್ತೀವಿ. ಸರ್ಕಾರದಿಂದ ಬಂದಂಥ ಸವಲತ್ತುಗಳು, ಸರ್ಕಾರದಿಂದ ನಿಯಮಗಳು, ಪಾಲಿಸಿಗಳು ಎಲ್ಲರೂ ಕೂಡ ನಾವು ಗೌರವಪೂರ್ವಕವಾಗಿ ನಾವು ಕಾರ್ಯಗತಗೊಳಿಸಬೇಕು, ಅದು ನಮ್ಮ ಡ್ಯೂಟಿ. ಆದರೆ ಬೆಳಗ್ಗೆ ನಾವು ಅರೇಬಿಕ್ ಶಾಲೆಗೆ ಸಮಯ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಸುಮಾರು 9 ಜನ ಶಿಕ್ಷಕರು ಸರ್ಕಾರದ ಅನುದಾನಿತ ಶಾಲೆಯಲ್ಲಿ ಅವರು ಸಂಬಳ ತಗೋತಾ ಇದ್ದಾರೆ. ನಾವು ಹೋದಂಥ ಸಂದರ್ಭದಲ್ಲಿ ಶಿಕ್ಷಣ ಇಲಾಖೆಯ ಅವರ ಒಂದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಸ್ಪಷ್ಟ ಸಂದೇಶ ಆದೇಶ ಇದೆ, ಶುಕ್ರವಾರ ದಿವಸ ತಾವು ಶಾಲೆ ನಡೆಸಬೇಕು, ರವಿವಾರ ದಿವಸ ರಜೆ ಕೊಡಬೇಕು ಅಂತಕ್ಕಂಥ ನಾವು ಆದೇಶದಲ್ಲಿ ನಾವು ನೋಡಿದ್ವಿ. ಆದರೂ ಸಹ ಯಾವುದೇ ರೀತಿಯ ಪರವಾನಗಿ ಪಡೆಯದೆ, ಪೂರ್ವಾನುಮತಿ ಪಡೆಯದೆ ಅವರು ಶುಕ್ರವಾರ ದಿವಸ ನಾವು ರಜೆ ಕೊಡ್ತೀವಿ, ರಜೆ ಕೊಡ್ತಾ ಇದ್ದೀವಿ ಅಂತಕ್ಕಂಥ ಅವರವರೇ ಮಾಡ್ಕೊಂಡಿದ್ದಾರೆ. ಅದು ಅಕ್ಷಮ ಅಪರಾಧ. ಹೀಗಾಗಿ ನಾವು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಆ ಥರದ ಅರೇಬಿಕ್ ಶಾಲೆಗಳಿಗೆ ಸಮಯ ಮತ್ತು ನಿಯಮಗಳು ಪಾಲನೆ ಮಾಡದಂಥ ಶಾಲೆಗಳಿಗೆ ಸೂಕ್ತ ಕ್ರಮ ಕೈಗೊಂಡು ಆಯೋಗಕ್ಕೆ ವರದಿ ಕೊಡಬೇಕಂತಕ್ಕಂಥ ಒಂದು ಮಾಹಿತಿಯನ್ನು ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ಅಂಬೇಡ್ಕರ್ ವಸತಿ ಶಾಲೆಗೆ ಎಲ್ಲರ ಸಮ್ಮುಖದಲ್ಲಿ ಭೇಟಿ ಮಾಡಿದ್ವಿ. ಅದು ಒಂದು ಶೆಡ್ನಲ್ಲಿ ನಡೀತಾ ಇದೆ, ಭಾಳ ಅವೈಜ್ಞಾನಿಕವಾಗಿ ನಡೀತಾ ಇದೆ. ಭಾಳಷ್ಟು ಮಾಧ್ಯಮಗಳಲ್ಲಿ ಈಗಾಗಲೇ ಪ್ರಚಾರ ಆಗಿದೆ. ಅದು ಎಲ್ಲ ಇಲಾಖೆಗಳ ಅಧಿಕಾರಿಗಳ ಗಮನದಲ್ಲೂ ಇದೆ. ಆದಾಗ್ಯೂ ಬೇರೆ ಕಡೆ ಸ್ಥಳಾಂತರ ಮಾಡಲಿಕ್ಕೆ ಇಲಾಖೆಯ ಒಂದು ಆದೇಶ ಕೂಡ ಆಗಿದೆ. ಆದರೆ ಸಂಬಂಧಪಟ್ಟಂಥ ಹಿರಿಯ ಅಧಿಕಾರಿಗಳು ಅದನ್ನು ಮುತುವರ್ಜಿ ವಹಿಸುವ ಮೂಲಕ ಕೂಡಲೇ ಸ್ಥಳಾಂತರಗೊಳಿಸಬೇಕು. ಅಲ್ಲಿರ್ತಕ್ಕಂಥ ಪ್ರಿನ್ಸಿಪಾಲ್ ಇರ್ಬೋದು, ವಾರ್ಡನ್ ಇರ್ಬೋದು, ಸ್ಟಾಫ್ ನರ್ಸ್ ಇರ್ಬೋದು, ಕೆಲವೊಬ್ಬರು ಅವರ ಕಾರ್ಯವೈಖರಿ ಸರಿಯಾಗಿಲ್ಲ. ನಾವೆಲ್ಲ ಬರೀ ಪ್ರತಿಯೊಂದು ನಾವು ಪರಿಶೀಲನೆ, ನಾವು ನಮ್ಮ ಸದಸ್ಯರು, ಗೌರ್ಮೆಂಟ್ ಸದಸ್ಯರು ಪರಿಶೀಲನೆ ಮಾಡಿದ್ವಿ. ಇದ್ದಂಥ ವ್ಯವಸ್ಥೆಯಲ್ಲಿ ಸರಿಪಡಿಸ್ಕೊಂಡು ಹೋಗ್ಬೇಕಂತ ಮನಸ್ಥಿತಿ ಅವರಿಗಿಲ್ಲ. ಹೀಗಾಗಿ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ನಾವು ಸೂಚನೆ ಕೊಟ್ಟಿದ್ದೇವೆ. ಅವ್ರ ಮೂವರಿಗೆ ಶೋಕಾಸ್ ನೋಟಿಸ್ ಕೊಟ್ಟು ನಮ್ಮ ಆಯೋಗದ ಗಮನಕ್ಕೆ ತರಬೇಕು. ಆಯೋಗದ ಮುಂದಿನ ನಿರ್ಮಾಣದಲ್ಲಿ ಯಾವ ರೀತಿ ಅದರ ಬಗ್ಗೆ ಕ್ರಮ ಮುಂದಾಗದೇ ಇದ್ದಾಗ ಆಯೋಗದಲ್ಲಿ ನಾವು ಸ್ವಯಂ ಪ್ರೇರಿತ ಪ್ರಕರಣ ದಾಖಲಿಸಿಕೊಳ್ಳಿಕ್ಕೆ ನಾವು ನಿರ್ಣಯ ಮಾಡಿದ್ವಿ. ಅದೇ ರೀತಿಯಾಗಿ ನಮ್ಮ ಸರ್ಕಾರಿ ಶಾಲೆ ಯಾವ್ದು ಮೇಡಮ್ ಅದು, ಕೊರವಾರ್ಗಲ್ಲಿ ಸರ್ಕಾರಿ ಶಾಲೆಗೆ ನಾವು ಭೇಟಿ ಕೊಟ್ವಿ. ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ 5 ಮಕ್ಕಳು ಹಾಜರಾತಿ ಅಲ್ಲಿದೆ 5ನೇ ತರಗತಿಯಲ್ಲಿ. ಆ ಮಕ್ಕಳು ಬೇರೆ ಪ್ರಗತಿ ಕೋಚಿಂಗ್ ಸೆಂಟರ್ನಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಆ ಥರ ಕಾನೂನಿನಲ್ಲಿ ಅವಕಾಶ ಇಲ್ಲ. ಏಕೆಂದರೆ ಆ ಕೂಡಲೇ ನಾವು ಈಗಾಗಲೇ ಬೇಸಿಗೆ ಸಮಯದಲ್ಲಿ ನಮ್ಮ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ವತಿಯಿಂದ ನಾವು ಸುತ್ತಲೇ ನಾವು ಲೆಟರ್ ಬರೆದಿದ್ವಿ. ಅದರ ಅನ್ವಯ ಕಮಿಷನರ್ ಅವರು ನಮ್ಮ ರಾಜ್ಯದಲ್ಲಿ ಮತ್ತು ನಮ್ಮ ಭಾಗದಲ್ಲಿ ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಅನಧಿಕೃತವಾಗಿ ನಡೀತಕ್ಕಂಥ ಕೋಚಿಂಗ್ ಸೆಂಟರ್ಗಳು ಬಂದ್ ಮಾಡಿಸಬೇಕು ಅಂತಕ್ಕಂಥ ಸುತ್ತಲೇ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಆದರೂ ಸಹ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಲಿ, ಉಪನಿರ್ದೇಶಕರುಗಳಾಗಲಿ, ಸಂಬಂಧಪಟ್ಟಂಥ CRP, BRP, BRCಗಳಾಗಲಿ ಇದನ್ನು ಗಮನಿಸಬೇಕಾಗಿತ್ತು. ಇಲ್ಲಿವರೆಗೆ ಯಾವ ಕಾರಣಕ್ಕಾಗಿ ವಿಳಂಬ ನೀತಿ ಅನುಸರಿಸ್ತಾ ಇದ್ದಾರೆ ಗೊತ್ತಿಲ್ಲ. ಈಗಲಾದರೂ ಇವತ್ತಿನ ದಿವಸ ಅವರಿಗೆ ಸ್ಪಷ್ಟವಾದಂಥ ಒಂದು ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ. ಯಾವುದೇ ಕಾರಣಕ್ಕೂ ಮುಲಾಜಿಲ್ಲದೆ 3 ನೋಟಿಸ್ ಕೊಟ್ಟಿದ್ದ ನಂತರ ಅವ್ರ ಮೇಲೆ ಸೂಕ್ತವಾದ ಕ್ರಮ ಕೈಗೊಂಡು ಆಯೋಗಕ್ಕೆ ಮಾಹಿತಿ ಕಳಿಸಬೇಕು ಅಂತಕ್ಕಂಥ ಮಾಹಿತಿ ಕೊಟ್ಟಿದ್ದೇವೆ. ಅದೇ ರೀತಿಯಾಗಿ ಆ ಒಂದು ಮಕ್ಕಳ ಹಾಜರಾತಿ ಒಂದು ಕಡೆ ಮತ್ತು ದಾಖಲಾತಿ ಒಂದು ಕಡೆ ಇದ್ದದ್ದು, ಇದು ಸಹ ಅಕ್ಷಮ ಅಪರಾಧ. ಹೀಗಾಗಿ ಸಂಬಂಧಪಟ್ಟಂಥ ಮುಖ್ಯ ಶಿಕ್ಷಕನ ಮೇಲೆ ಅಲ್ಲಿರ್ತಕ್ಕಂಥ CRP, ಆಮೇಲೆ ECO, ಸಾಕ್ಷಮ ಹಾಜರಾತಿ ಸಾಕ್ಷಮ ಪ್ರಾಧಿಕಾರದ ECO ಅವರಿಗೆ ಮೂವರಿಗೆ ಕೂಡ ನೋಟಿಸ್ ಕೊಟ್ಟು ಆಯೋಗಕ್ಕೆ ಮಾಹಿತಿ ಕಳಿಸಬೇಕು. ಅದೇ ರೀತಿಯಾಗಿ ನಮ್ಮ ಪಟ್ಟಣದ ಒಂದು ಅಕ್ಕಿ ಆಸ್ಪತ್ರೆ, ಆಮೇಲೆ SS speciality, ಆಮೇಲೆ ಇನ್ನೊಂದು ಕೊಟಾರೆ, 3 ಸ್ಕ್ಯಾನಿಂಗ್ ಸೆಂಟರ್ಗಳಿಗೆ ನಾವು ಭೇಟಿ ಕೊಟ್ಟಿದ್ದೀವಿ. ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಮಹಾಲಿಂಗಪುರದ ಒಂದು ಘಟನೆ ಇಡೀ ನಮ್ಮ ರಾಜ್ಯವೇ ತಲೆ ತಗ್ಗಿಸುವಂತಾಗಿತ್ತು. ಅದು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ನಮ್ಮ ಆಯೋಗದ ಮೂಲಕ ಶಿಫಾರಸಿನ ಮೇರೆಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಒಳ್ಳೆಯ ಕೆಲಸ ಮಾಡುವ ಮೂಲಕ ದಿಟ್ಟವಾದ ನಿರ್ಧಾರವನ್ನು ತೆಗೆದುಕೊಂಡು ಸಂಬಂಧಪಟ್ಟಂಥವ್ರ ಮೇಲೆ ಸೂಕ್ತ ಕ್ರಮ ಆಗಬೇಕಂತಕ್ಕಂಥ ಪ್ರಸ್ತಾವ ಅವರು ಮಾಡಿದ್ದು ಆಯೋಗ ಅವರಿಗೆ ಅಭಿನಂದಿಸ್ತದೆ. ಮುಂದಾದರೂ ಈ ಜಿಲ್ಲೆಯಲ್ಲಿರ್ತಕ್ಕಂಥ 163 ಸ್ಕ್ಯಾನಿಂಗ್ ಸೆಂಟರ್ಗಳು, ಚಿಕ್ಕ ಜಿಲ್ಲೆಯಲ್ಲಿ ದೊಡ್ಡ ಇಷ್ಟು ಮಟ್ಟದ ಸ್ಕ್ಯಾನಿಂಗ್ ಸೆಂಟರ್ಗಳು ಇವೆ, ಅವೆಲ್ಲ ಪಾರದರ್ಶಕವಾಗಿ ಮಾಡಬೇಕು. ನಾನು ನೋಡಿ ಭೇಟಿ ಕೊಟ್ಟಂಥ 3 ಸ್ಕ್ಯಾನಿಂಗ್ ಸೆಂಟರ್ಗಳಲ್ಲಿ ಸಾಕಷ್ಟು PCPNDT 1994 ಕಾಯ್ದೆ ಅನ್ವಯ ಭಾಳಷ್ಟು ಲೋಪದೋಷಗಳಿದ್ದವು. DH ಅವರಿಗೆ ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ನಾನು ಸೂಚನೆ ಕೊಟ್ಟಿದ್ದೇನೆ. ನಿಮ್ಮ ಹಂತದಲ್ಲಿ ಈ 3 ಆಸ್ಪತ್ರೆಯವರಿಗೆ ಶೋಕಾಸ್ ನೋಟಿಸ್ ಕೊಡಬೇಕು, ಆಯೋಗಕ್ಕೆ ಮಾಹಿತಿ ಕಳಿಸಬೇಕು. ಅದೇ ರೀತಿಯಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿರ್ತಕ್ಕಂಥ ಅಧ್ಯಕ್ಷತೆಯಲ್ಲಿ ನಡೀತಕ್ಕಂಥ ಸಕ್ಷಮ ಪ್ರಾಧಿಕಾರದ ಗಮನಕ್ಕೆ ತರಬೇಕು. ಏನು ಕ್ರಮ ಕೈಗೊಂಡಿದ್ರೆ ಅನ್ನೋದ್ರ ಬಗ್ಗೆ ಆಯೋಗಕ್ಕೆ ಮಾಹಿತಿ ಕಳಿಸ್ಬೇಕಂತಕ್ಕಂಥ ಮಾಹಿತಿಗಳನ್ನು ಕೂಡ ಕೊಟ್ಟಿದೆ. ಅದೇ ರೀತಿಯಾಗಿ ಈಗಾಗಲೇ ತಮ್ಮೆಲ್ಲರ ಸಮ್ಮುಖದಲ್ಲಿಯೇ ನಾವು ನಮ್ಮ ಕಳೆದ ಬಾರಿ ನಮ್ಮ ಗೌರವಾನ್ವಿತ ಸದಸ್ಯರು ಭೇಟಿ ಕೊಟ್ಟು ಅವರಿಗೆ ಎಚ್ಚರಿಕೆಯೂ ಸಹ ಕೊಟ್ಟಿದ್ದರು. ಎಚ್ಚರಿಕೆ ಕೊಟ್ಟಿದ ಮೇಲೂ ಸಹ ಅವರು ಎಚ್ಚೆತ್ತುಕೊಳ್ತಕ್ಕಂಥ ಕೆಲಸ ಮಾಡಿಲ್ಲ. ಇದು ಬಹಳ ನೋವಿನ ಸಂಗತಿ ಇದೆ. ಮಕ್ಕಳು ಅಂದರೆ ದೇವರು, ನಮ್ಮ ದೇಶದಲ್ಲಿ ಮಕ್ಕಳಿಗೆ ದೇವರು ಸಮಾನ ನಾವೆಲ್ಲರೂ ಕಾಣ್ತೀವಿ. ಸಂಬಂಧಪಟ್ಟಂಥ ಇಲಾಖೆಯವರು ಅತ್ಯಂತ ಪೂಜನೀಯ ಭಾವದಿಂದ ಸೇವೆ ಮಾಡಿದಲ್ಲಿ ಅವ್ರಿಗೆ ದೇವರು ಒಳ್ಳೇದು ಮಾಡ್ತಾನೆ. ಮಕ್ಕಳೊಂದಿಗೆ ಚೆಲ್ಲಾಟ ಆಡಿದರೆ ದೇವರು ಯಾವುದೇ ಕಾರಣಕ್ಕೂ ಅದು ಸಹಿಸಲ್ಲ, ಒಳ್ಳೇದಾಗಲ್ಲ ಅಂತಕ್ಕಂಥ ಮಾತನ್ನು ಹೇಳುತ್ತಾ ಇನ್ನೊಮ್ಮೆ ನಮ್ಮ ತಾಲೂಕು ಅಧಿಕಾರಿಗೆ ಹೇಳಿದ್ದೇನೆ. ಅಲ್ಲಿನ ಪ್ರಿನ್ಸಿಪಾಲ್ ಮತ್ತು ಅಲ್ಲಿನ ವಾರ್ಡನ್ಗಳು ಬೇಜವಾಬ್ದಾರಿಯಿಂದ ಇದ್ದಾರೆ. ಇವತ್ತಿನ ದಿವಸ ಸಹ ಆಹಾರದಲ್ಲಿ ಹುಳು ಬಂದಿತ್ತು ಅಂತಕ್ಕಂಥ ಮಕ್ಕಳು ನೋವು ತೋಡ್ಕೊಂಡಿದ್ದಾರೆ. ಸೋಷಿಯಲ್ ಶಿಕ್ಷಕ ಪಾಠ ಸರಿಯಾಗಿ ಮಾಡ್ತಾ ಇಲ್ಲ ಅಂತ ಹೇಳಿದ್ದಾರೆ. ಅವೆಲ್ಲವೂ ಸಹ ಆ DD ಅವರು ಬಂದು ನಾಳೆನೇ ಭೇಟಿ ಕೊಟ್ಟು ಸಂಬಂಧಪಟ್ಟವ್ರ ಮೇಲೆ ಸೂಕ್ತವಾದ ಕ್ರಮ ಕೈಗೊಂಡು ಆಯೋಗಕ್ಕೆ ಮಾಹಿತಿ ಕಳಿಸಬೇಕು. ಅದೇ ರೀತಿಯಾಗಿ ಈಗಾಗಲೇ ಗ್ರಾಮ ಪಂಚಾಯತಿ ನಾವು ನಮ್ಮ ಸದಸ್ಯರು ಎಲ್ಲರೂ ಭೇಟಿ ಕೊಟ್ಟಿದ್ವಿ. ಪ್ರತಿಯೊಂದು ಗ್ರಾಮ ಪಂಚಾಯತ್ನಲ್ಲಿ ಮಕ್ಕಳ ಸಹಾಯವಾಣಿ 198 ಇರಬೇಕು, 11112 ಇರಬೇಕು. ಅದೇ ರೀತಿಯಾಗಿ ಮಹಿಳಾ ಮತ್ತು ಮಕ್ಕಳ ಕಾವಲು ಸಮಿತಿ, ರಕ್ಷಣಾ ಸಮಿತಿ ಮಾಡಿರಬೇಕು, ಮಕ್ಕಳ ಶಿಕ್ಷಣ ಕಾರ್ಯಪಡೆ ಮಾಡಿರಬೇಕು, ವಿಶೇಷ ಮಕ್ಕಳ ಗ್ರಾಮ ಸಭೆ ನಿಯಮಿತ ಕಾಲದಲ್ಲಿ ಮಾಡಬೇಕು, ಮಕ್ಕಳ ಅಂಕಿಅಂಶಗಳು ಸಹ ಪಂಚಾಯತ್ನಲ್ಲಿರಬೇಕು, ಶಾಲೆ ಹೊರಗಡೆ ಉಳಿದಂಥ ಮಕ್ಕಳ ಸಂಖ್ಯೆಯು ಸಹ ಇರಬೇಕು. ಯಾವುದೂ ಪಾಲಿಸ್ತಾ ಇಲ್ಲ. ಹೀಗಾಗಿ ಸಂಬಂಧಪಟ್ಟಂಥ ಇವರಿಗೆ ಹೇಳಿದ್ವಿ, ಅವರು ಕೂಡ ಸೂಕ್ತ ಕ್ರಮ ಕೈಗೊಂಡು ಆಯೋಗಕ್ಕೆ ಮಾಹಿತಿ ಕೊಡಬೇಕು. ಅವರ ಅಧೀನದಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಪಂಚಾಯತ್ನಲ್ಲಿ ಇವೆಲ್ಲವೂ ಅಂಶಗಳನ್ನು ರಚನೆಗೊಂಡು ಅನುಷ್ಠಾನಗೊಳಿಸಬೇಕಂತಕ್ಕಂಥ ಸೂಚನೆಯನ್ನು ನಾನು ಕೊಡ್ತಾ ಇದ್ದೀನಿ.
ಸರ್, ವಸತಿ ನಿಲಯಗಳಲ್ಲಿ, ಮುರಾರ್ಜಿ ವಸತಿ ನಿಲಯಗಳಲ್ಲಿ ಅವು ಅವ್ರಿಗೆ ವಸತಿ ನಿಲಯಕ್ಕಾಗಿಲ್ಲ ಸರ್, ಮೋಜು ಮತ್ತು ಪಾರ್ಟಿಗಳಿಗೆ ಮೀಸಲಾಗಿದ್ದಾವೆ.
ಇದು ಅಧಿಕೃತವಾಗಿ ಯಾರೇ ಕೂಡ ನಮ್ಗೆ ಇನ್ನುವರೆಗೆ ನಮ್ಮ ಗಮನಕ್ಕೆ ಬಂದಿಲ್ಲ. ಅದು ಏನಾದರೂ ಇದ್ರೆ
ಸೋಷಿಯಲ್ ಸೈನ್ಸ್ ಟೀಚರ್ ಚೇಂಜ್ ಆದ್ರೆ ಇಲ್ಲ, ಒಂದು ಪ್ರಶ್ನೆ ಬರ್ಕೊಡ್ರಿ, ಆಗಿಲ್ಲ, ಇಂಪ್ಲಿಮೆಂಟೇಷನ್ ಆಗಿಲ್ಲ, ಸೋಷಿಯಲ್ ಸೈನ್ಸ್ ಟೀಚರ್ ಚೇಂಜ್ ಆಗಿಲ್ಲ.
ಆಗಿಲ್ಲ.
ಒಂದು, ಎರಡು, ಊಟದ ವ್ಯವಸ್ಥೆ ಸರಿಯಾಗಿದೆಯಾ?
ನೀವ್ಯಾರು ಯಾಕೆ ನೋಡ್ತಾ ಇದ್ರಿ? ಮಕ್ಕಳು ಏನು ಹೇಳ್ಬೇಡ ಅಂತ ಇದ್ರ?
ನೀವು ಇರ್ರಿ, ಸ್ಟಾಫ್ನವ್ರು ಹೊರಗೆ ಬರ್ರಿ, ಸ್ಟಾಫ್ನವ್ರು ಹೊರಗೆ ಬರ್ರಿ,
ನೀವು ಮ್ಯಾಥಮೆಟಿಕ್ಸಾ?
ಪ್ರಿನ್ಸಿಪಾಲ್ ರೀ.
ಮಕ್ಕಳು ಪುಸ್ತಕ ಪಾಠ ಐತ್ರಿ ಮತ್ತೆ ಮಕ್ಕಳು.
PDO
ಮಳೆಗಿದಾಗಿಲ್ಲ ಸರ್,
ನಿಮಗೆ ಪಂಚಾಯತಿ ಎಲ್ಲ ಈ ಮಕ್ಕಳ ಸಹಾಯವಾಣಿ 109 ಬರ್ಸೋದಕ್ಕೆ ಆದರೂ ಆಗಿದೆ ಅಲ್ಲ ಸರ್, ಸುತ್ತೋಲೆ ಆಗಿದೆ, ಬಂದಿಲ್ಲ ಇಲ್ಲ? 1098 ಮಕ್ಕಳ ಸಹಾಯವಾಣಿ ಬರ್ಸೋದಕ್ಕೆ ನಿಮಗೆ ಮಾಹಿತಿ ಐತೆ ಇಲ್ಲ?
ಆಯ್ತು ಸರ್.
ಎಲ್ಲಿದೆ?
ಮತ್ತೆ ಯಾಕೆ ಬರ್ಸಿಲ್ಲ?
ಒಳಗಡೆ ಸರ್ ಪೇಂಟ್ ಇದು ಮಾಡಿ ಸರ್, ಅದು ಪೇಂಟ್ ಕೊಟ್ಟು ಸರ್.
ಒಳಗಡೆ ಬರ್ಸಿರಿ.
ಪೇಂಟ್ ಮಾಡಿಸ್ದಂಗೆ ಅನ್ಸುತ್ತಾ ನಿಮ್ಗೆ ಇದು ಗಾಡಿ?
ಇಲ್ಲ ಸರ್, ಇಲ್ಲಿ ಹಾಕಿಲ್ಲ ಸರ್, ಇಲ್ಲಿ ಫ್ರಂಟಿಗೆ ಅಲ್ಲಿ.
ಎಲ್ಲಿ ಹಾಕಿರಿ? ಫ್ರಂಟ್ ಒಳಗೆ. ನಿಮಗೆ ನಿಮ್ಮ ನೋಡಿ ಬಂದು ಅಲ್ಲಿ ಫೋನ್ ಮಾಡ್ಬೇಕಾ? ಎಲ್ಲಿರ್ಬೇಕಂತ ಐತೆ ರೂಲ್ಸ್ ಅದು?
ಹೊರಗಡೆ ಸರ್, ಹೊರಗಡೆ.
ಹಾಂ,
ಅವು ಹೊರಗಡೆ ಇದ್ರೆ ಸರ್ ಏನು ಮಾಡಿಬಿಡ್ತಾರೆ ಸರ್ ಬಂದು.
ಯಾರು ಮಾಡ್ತಾರೆ?
ಹೊರಗಡೆ.
ಮಕ್ಕಳು ಬರ್ತಾರೆ ಇಲ್ಲಿ?
ಪೇಂಟ್ ಮಾಡ್ಬೇಕ್ರಿ, ನೀವೇನ್ ಮಾಡ್ಬೇಕಂದಿರಿ?
ಆಯ್ತು, ಬರ್ತೀನಿ.
ಬರ್ಕೊಳ್ಳಪ್ಪ ಕೇಶವದಾಸ.
ಹಚ್ತೇವಲ್ರಿ, ಹಚ್ಚಿರ್ಬೇಕು ನೀವು.
ಮತ್ತೆ.